Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಎಂದೆಂದಿಗೂ ನಿನ್ನೆ ಪ್ರೀತಿಸುವೆ ಭಾಗ ಎರಡು. ಅರೆ ಪೃಥ್ವಿ, ಯಾವಾಗ ಬಂದ್ಯೋ? ಹೇಳಿದ್ರೆ ನಾನೇ ಬರ್ತಿದ್ನಲ್ಲಪ್ಪ ಬಸ್ ಸ್ಟಾಪ್ಗೆ ನಿನ್ನನ್ನು ಕರ್ಕೊಂಡು ಬರೋಕೆ. ಮಗನ ಕಂಡು ಆನಂದದಿಂದ ನುಡಿದಿದ್ದರು ಗೋವಿಂದಣ್ಣ. ಟೇಬಲ್ ಸುತ್ತ ಓಡಿ ಓಡಿ ಸಾಕಾಗಿತ್ತು ಅಕ್ಕ ತಮ್ಮ ಇಬ್ಬರಿಗೂ. ಅಕ್ಕನ ಕೈಯಲ್ಲಿ ಕ್ಲಿಪ್ ಇರಿಸುತ್ತಾ ಅಪ್ಪನ ಬಳಿ ತೆರಳಿದ ಪೃಥ್ವಿ. ಅದಕ್ಕೆ ಹೇಳಿಲ್ಲ ಅಪ್ಪ, ನಾನೇ ಚಿಕ್ಕ ಮಗುನ ಎಂದವನೇ ಅಪ್ಪನನ್ನು ಪ್ರೀತಿಯಿಂದ ತಬ್ಬಿದ. ಮಗು ಅಲ್ಲ ಅಂತೀಯ, ಆದರೆ ಮಾಡೋದೆಲ್ಲ ಚಿಕ್ಕ ಮಕ್ಕಳ ತರಲೆಗಳನ್ನೇ. ಕೀಟಲೆ ತಿಮ್ಮ. ಪೃಥ್ವಿಯ ತಲೆಯನ್ನು ಮೊಟಕಿದವಳು ತುಟಿ ಕೊಂಕಿಸಿದಳು ಮಾನ್ಯ. ಇನ್ನೆಷ್ಟು ದಿನ ನಿನ್ನನ್ನು ಹೀಗೆ ಕಾಡಕ್ಕಾಗುತ್ತೆ ಅಕ್ಕ? ಕೆಲವೇ ದಿನ, ನಂತರ ನೀನು ಮದುವೆಯಾಗಿ ಗಂಡನ ಮನೆಗೆ ಹೋದ್ಮೇಲೆ ಭಾವನನ್ನು ಕಾಡೋದ್ರಲ್ಲಿ ಬ್ಯುಸಿ ಆಗ್ಬಿಡ್ತೀಯ. ಆಗ ಹೀಗೆಲ್ಲ ನಾನ್ ನಿನ್ನ ಕಾಡ್ಸಕ್ಕಾಗುತ್ತಾ? ಪಾಪ ಭಾವ ಎಂದು ಅಕ್ಕನ ಕಾಲೆಳೆದ. ಪ್ರತಿ ಹೆಣ್ಣಿಗೂ ಮದುವೆ ಒಂದು ಮಿಶ್ರಭಾವಗಳ ಸಮ್ಮಿಲನ. ಹೊಸ ಜೀವನದ ಆರಂಭದ ಸಂಭ್ರಮ ಒಂದೆಡೆ, ಹುಟ್ಟಿ ಬೆಳೆದ ಮನೆ ಮತ್ತು ಹೆತ್ತವರನ್ನು ಬಿಟ್ಟು ಹೋಗುವ ನೋವು ಇನ್ನೊಂದೆಡೆ. ಮನೆಯವರನ್ನು ಬಿಟ್ಟು ಹೋಗಬೇಕಲ್ಲ ಎಂದು ನೆನೆಸಿಕೊಂಡು ಮಾನ್ಯ ಹನಿಗಣ್ಣಾದಳು. ಛೇ, ತಮಾಷೆ ಮಾಡಲು ಹೋಗಿ ಅಳಿಸಿಬಿಟ್ಟೆನಲ್ಲ ಎಂದು ನೊಂದ ಪೃಥ್ವಿ ವಾತಾವರಣವನ್ನು ತಿಳಿಯಾಗಿಸಲು, ಅಯ್ಯೋ ಮಾರಾಯ್ತಿ, ಈಗ ಮತ್ತೆ ಗಂಗೆ ಭಾಗೀರಥಿನ ಧರೆಗಿಳಿಸಬೇಡಮ್ಮ. ಮದುವೆ ಮನೆಗೆಂದು ಬರುವ ನೆಂಟರಿಗೆಲ್ಲ ನಿನ್ನ ಊದಿದ ಕಣ್ಣುಗಳನ್ನ ತೋರಿಸ್ತೀಯಾ ಎಂದಾಗ ಎಲ್ಲರ ತುಟಿಗಳು ಬಿರಿದು ನಗು ಚೆಲ್ಲಿತು. ಹೌದೌದು, ಇವತ್ತಿಂದಾನೇ ನೆಂಟರೆಲ್ಲ ಒಬ್ಬೊಬ್ಬರೇ ಬರೋಕೆ ಶುರು ಮಾಡ್ತಾರೆ. ನಾವು ಎಲ್ಲ ಸಿದ್ಧತೆಯನ್ನು ಮಾಡ್ಕೋಬೇಕು. ಪೃಥ್ವಿ ನಡಿಯಪ್ಪ, ಫ್ರೆಶ್ ಆಗಿ ಸುಧಾರಿಸಿಕೋ, ತುಂಬ ಕೆಲಸ ಇದೆ. ಇವತ್ತು ಸಂಜೆ ಒಳಗೆ ನಂದಿನಿ ಕುಟುಂಬದವರು ಬರ್ತಾರೆ ಎನ್ನುತ್ತಾ ಗೋವಿಂದಣ್ಣ ಎಲ್ಲರನ್ನೂ ಅವರವರ ಕೆಲಸಕ್ಕೆ ಹೊರಡಿಸಿದರು. ಅಪ್ಪ ಹೇಳಿದ ಕೊನೆಯ ಸಾಲುಗಳೇ ಪೃಥ್ವಿನ ಕಿವಿಯಲ್ಲಿ ಗುಯ್ಗುಡುತ್ತಿದ್ದವು. ಹಾಗಾದರೆ ಇವತ್ತು ನನ್ನ ಮನದರಸಿ ನಮ್ಮ ಮನೆಗೆ ಬರ್ತಾಳೆ ಅಂತಾಯ್ತು. ಅವಳನ್ನ ಇವತ್ತು ಕಣ್ಣಾರೆ ನೋಡಬಹುದು. ಇನ್ನೊಂದು ವಾರ ಇಲ್ಲೇ ಇರ್ತಾಳೆ ಅಂತಾಯ್ತು. ಏನೋ ಹೊಸ ಪುಳಕ ಪೋರನ ಮೈಯಲ್ಲಿ. ಹಾಡೊಂದನ್ನು ಗುಣುಗುತ್ತಾ ಹೊಸ ಹುರುಪಿನಲ್ಲಿ ತನ್ನ ಕೋಣೆಗೆ ತೆರಳಿದ ಪೃಥ್ವಿ. ಇತ್ತ ಆರಾಧ್ಯ ಕೂಡ ಮೊದಲ ಬಾರಿಗೆ ಪ್ರತ್ಯಕ್ಷವಾಗಿ ತನ್ನ ಇನಿಯನನ್ನು ಕಾಣುವ ತವಕದಲ್ಲಿದ್ದಳು. ಮದುವೆ ಸಂಭ್ರಮಕ್ಕಿಂತ ತನ್ನವನನ್ನು ನೋಡುವ ಉತ್ಸಾಹವೇ ಒಂದು ಕೈ ಹೆಚ್ಚಿತ್ತು ಅವಳಿಗೆ. ಕಾರ್ ಚಲಿಸುತ್ತಿದ್ದರೆ ಆರಾಧ್ಯ ತನ್ನ ಕಲ್ಪನಾ ಲೋಕದಲ್ಲಿ ವಿಹರಿಸುತ್ತಿದ್ದಳು. ನಿರಂತರವಾಗಿ ಚಲಿಸುತ್ತಿದ್ದ ಕಾರ್ ಏಕಾಏಕಿ ನಿಂತಾಗ ಆರಾಧ್ಯ ಕೂಡ ತನ್ನ ಕನಸಿನೂರಿನಿಂದ ಮರಳಿ ವಾಸ್ತವಕ್ಕೆ ಬಂದಳು. ಕಾರ್ ಬಾಗಿಲು ತೆರೆದು ಹೊರಬಂದಾಗ ಮೊದಲು ಕಣ್ಣ ಸೆರೆ ಹಿಡಿದಿದ್ದೇ ಒಚ್ಚ ಹೊಸತರಂತೆ ಕಂಗೊಳಿಸುತ್ತಿದ್ದ ಮದುವೆ ಮನೆಯನ್ನು. ಕೈತೋಟ ಅಂಗಳಗಳನ್ನೆಲ್ಲ ಅಳೆದ ಅವಳ ನೋಟ ನಿಧಾನವಾಗಿ ಮೇಲೇರಿದಾಗ ಗಕ್ಕನೆ ಒಮ್ಮೆಲೆ ಅಲ್ಲಿಯೇ ನಿಂತಿತ್ತು. ಮಹಡಿಯ ಬಾಲ್ಕನಿಯಲ್ಲಿ ಪೃಥ್ವಿ ತನ್ನ ಇನ್ನಿತರ ಸೋದರರ ಜೊತೆ ನಿಂತು ಹರಟುತ್ತಿದ್ದ. ಪಟದಲ್ಲಿ ನೋಡುತ್ತಿದ್ದ ಹುಡುಗ ಎಣಿಸಿದ್ದಕ್ಕಿಂತ ಮೊದಲೇ ಕಣ್ಣೆದುರು ಕಂಡಾಗ ಹೇಗಾಗಿರಬೇಡ ನಮ್ಮ ಹುಡುಗಿಗೆ. ನಖಶಿಖಾಂತ ಅರಿಯದ ತಳಮಳ ಆವರಿಸಿದ ನಾಚಿಕೆಯಿಂದಲೇ ಒಳಗಡೆ ಇಟ್ಟಳು ಆರಾಧ್ಯ. ಕಾರ್ ಸದ್ದಾಗುತ್ತಲೇ ಬಾಲ್ಕನಿಯಲ್ಲಿ ನಿಂತು ಹರಟುತ್ತಿದ್ದ ಪೃಥ್ವಿನ ನೋಟ ನೇರವಾಗಿ ಕೆಳಗಿಳಿದಿತ್ತು. ಮುಂಬದಿಯಿಂದ ಇಳಿದವರನ್ನು ಕಂಡು ಇವರು ವಿಶುಮಾವ ಅಲ್ವಾ ಎಂದುಕೊಳ್ಳುವಷ್ಟರಲ್ಲಿ ಪಕ್ಕದ ಬದಿಯಿಂದ ಇಳಿದ ನಂದಿನಿಯವರು ಕಂಡರು. ಹೌದು, ಇವರು ವಿಶುಮಾವ ಮತ್ತು ನಂದು ಅತ್ತೆ. ಅಂದ್ರೆ ಇವರ ಜೊತೆಗೆ ಮನಸ್ಸು ಲೆಕ್ಕ ಹಾಕುತ್ತಿದ್ದರೆ ಕಣ್ಣು ಅದಾಗಲೇ ನೋಡಬೇಕಾದ ರೂಪವನ್ನು ಅರಸಲಾರಂಭಿಸಿತ್ತು. ಲಜ್ಜೆಯಿಂದ ಹೆಜ್ಜೆ ನೋಡುತ್ತಾ ಹೆಜ್ಜೆ ಹಾಕುತ್ತಿದ್ದವಳು ಕಡೆಗೂ ಪೃಥ್ವಿನ ಕಣ್ತೆರೆಗೆ ಬಿದ್ದೇ ಬಿಟ್ಟಳು. ಮನದಲ್ಲಿದ್ದ ಅಮೂರ್ತ ರೂಪ ವಾಸ್ತವದಲ್ಲಿ ಇಷ್ಟು ಅಂದವಾಗಿದೆ ಎಂದು ಅರಿತವ ನಿಂತಲ್ಲೇ ಕಳೆದು ಹೋಗಿದ್ದ. ಮದುವೆ ಮನೆ ಅಷ್ಟು ಹೊತ್ತಿಗಾಗಲೇ ನೆಂಟರಿಂದ ಕಳೆ ಕಟ್ಟುತ್ತಿತ್ತು. ಎಲ್ಲೆಲ್ಲೂ ನಗು, ಹರಟೆ, ಮಾತಿನ ಭರಾಟೆ. ಅಣ್ಣ, ಅತ್ತಿಗೆ, ಆರು ಬನ್ನಿ ಬನ್ನಿ, ತುಂಬ ಸಂತೋಷ ಆಯಿತು ನಿಮ್ಮನ್ನೆಲ್ಲ ನೋಡಿ. ನೀವು ಬಂದಿದ್ದು ಆನೆ ಬಲ ಬಂದ ಹಾಗಾಯ್ತು ನೋಡಿ ಅತ್ತಿಗೆ. ಅಣ್ಣ ಅತ್ತಿಗೆಯನ್ನು ಪ್ರೀತಿಯಿಂದ ಬರಮಾಡಿಕೊಂಡ ಕವಿತಾ ನಂದಿನಿ ಅವರನ್ನು ಆತ್ಮೀಯವಾಗಿ ತಬ್ಬಿಕೊಂಡು ತಮ್ಮ ಆನಂದವನ್ನು ವ್ಯಕ್ತಪಡಿಸಿದರು. ಇವತ್ತು ನಮ್ಮನೆಗೆ ಲೈಟ್ಗಳೇ ಬೇಡವಾ ಅಂತ ನಮ್ಮ ಕವಿತಾ ಮುಖದ ಮೇಲಿರುವ ಖುಷಿಯ ಬೆಳಕೆ ಸಾಕೇನೋ. ಬೆಳಗ್ಗೆ ಮಗ ಬಂದ, ಮಧ್ಯಾಹ್ನ ತವರಿನ ನೆಂಟರು, ಈಗ ಅಣ್ಣ ಅತ್ತಿಗೆ. ಎಲ್ಲರ ನಡುವೆ ನನ್ನನ್ನ ಮರಿಬೇಡ ಕವಿತಾ. ನಗುವಿನ ಚಟಾಕಿ ಸಿಡಿಸಿ ಹೆಂಡತಿಯ ಕಾಲೆಳೆಯುತ್ತಲೇ ಹೊರಬಂದ ಗೋವಿಂದಣ್ಣ ಬಂದವರನ್ನು ಆದರದಿಂದ ಸ್ವಾಗತಿಸಿದರು. ನೆಂಟರು ಮನೆಗೆ ಬಂದಾಗ ಅವರನ್ನು ಮಾತನಾಡಿಸುವುದು ಸಂಸ್ಕಾರ ಅಲ್ಲವೇ? ಪೃಥ್ವಿ ಕೂಡ ಅದನ್ನೇ ಮಾಡಲು ಮಹಡಿಯಿಂದ ಕೆಳಗಿಳಿದು ಬಂದಿದ್ದ. ಹಸೆಮಣೆ ಹೇರುವ ಕುವರಿಯ ಕಾಲೆಳೆಯುತ್ತಾ ತಮಾಷೆ ಮಾಡುತ್ತಾ ಬಂದ ನೆಂಟರೆಲ್ಲರೂ ಮಾನ್ಯಾಳನ್ನು ಸುತ್ತುವರೆದಿದ್ದರು. ಅದರಲ್ಲಿ ಆಗಷ್ಟೇ ಆಗಮನಿಸಿದ್ದ ವಿಶ್ವನಾಥ್ರವರ ಕುಟುಂಬವೂ ಸೇರಿತ್ತು. ವಿಶುಮಾವ, ನಂದು ಅತ್ತೆ ಚೆನ್ನಾಗಿದ್ದೀರಾ? ಅತ್ತೆ ಮಾವನ ಕಾಲನ್ನು ಸ್ಪರ್ಶಿಸುತ್ತಾ ಕುಶಲೋಪರಿ ವಿಚಾರಿಸಿದ ಪೃಥ್ವಿ ಖುಷಿಯಿಂದ ಬೆನ್ನ ಸವರಿ ಆಶೀರ್ವದಿಸಿದರು ವಿಶ್ವನಾಥ್ ದಂಪತಿಗಳು. ಬಂದ ಮೂವರಲ್ಲಿ ಇಬ್ಬರನ್ನು ಮಾತಾಡಿಸಿ ಒಬ್ಬರನ್ನು ಬಿಡುವುದು ಸರಿಯಲ್ಲ ಅಲ್ವೇ? ಆರಾಧ್ಯಾಳನ್ನು ಮಾತನಾಡಿಸುವಾಸೆ ಅವನಿಗೆ. ಆದರೆ ಕಟ್ಟಿಹಾಕಿದ ನಾಚಿಕೆಯಿಂದ ಏನು ಮಾಡಬೇಕೆಂದು ತಿಳಿಯದೆ ತಡವರಿಸುತ್ತಾ ನಿಂತ ಪೃಥ್ವಿ. ಎದುರಿಗಿದ್ದವರ ಮೇಲಿನ ಭಾವನೆ ನಮಗೆ ಸ್ಪಷ್ಟವಾಗಿರುವಾಗ ಮಾತುಗಳು ಸರಾಗವಾಗಿ ಹೊರಹೊಮ್ಮುತ್ತವೆ. ಆದರೆ ಪ್ರೀತಿಯಂತಹ ಭಾವನೆ ಅದು ಇನ್ನು ಹೇಳಿಕೊಳ್ಳದೆ ಅಡಗಿ ಕುಳಿತಿರುವಾಗ ಮಾತುಗಳು ಹೇಗೋ ಅಡಗುವವು. ಅದೇ ಆಗಿತ್ತು ಪೃಥ್ವಿಗೂ ಸಹ. ಅವನ ಸಂಕಟವನ್ನರಿತ ಗೋವಿಂದಣ್ಣ, ನಮ್ಮ ಆರುನ ಮಾತಾಡಿಸಲ್ವೇನೋ ಪೃಥ್ವಿ ಎಂದಾಗ, ದಾರಿ ಸುಗಮವಾಗಿತ್ತವನಿಗೆ. ಅವಳೆಡೆ ತಿರುಗಿದವ ಹಾಯ್ ಎಂದಷ್ಟೇ ನುಡಿದ. ಹಾಯ್ ಎನ್ನುವ ಚುಟುಕಾದ ಉತ್ತರ ಅವಳಿಂದ. ಮೊದಲ ಬಾರಿ ಕಣ್ಣೋಟ ಬೆರೆತಿದ್ದವು. ಇಬ್ಬರ ಮೈಮನಸ್ಸಲ್ಲೂ ಮಧುರವಾದ ಕಂಪನದ ಸಂಚಾರ. ಸುತ್ತುವರಿದ ಜನರ ಅರಿವಿಗೆ ಬರುವ ಮುನ್ನ ಮನದಲ್ಲಿದ್ದ ಭಾವ ತರಂಗಗಳನ್ನು ಬಚ್ಚಿಡಲು ಇಬ್ಬರು ಪರದಾಡುತ್ತಿದ್ದರಾದರೂ ಆ ಮೊದಲ ನೋಟ ಇಬ್ಬರಲ್ಲೂ ಒಂದು ಆತ್ಮೀಯ ಬೆಸುಗೆಗೆ ನಾಂದಿ ಹಾಡಿತ್ತು. ನೋಡಿದ್ದು ಮೊದಲ ಬಾರಿ, ಆದರೆ ಆ ನೋಟದಲ್ಲಿ ಅದೇನೋ ಆಪ್ಯಾಯನ, ವರ್ಷಗಳಿಂದಲೇ ಪರಿಚಯವಿದ್ದ ಹಾಗೆ, ಒಬ್ಬರಿಗೊಬ್ಬರು ಅರ್ಥವಾದ ಹಾಗೆ. ಸಂಭ್ರಮ ಸಡಗರದ ನಡುವೆ ಎಲ್ಲರ ಕಣ್ಣೋಟ ತಪ್ಪಿಸಿ ಅಲ್ಲೆರಡು ಕಂಗಳು ಸೇರಲು ತವಕಿಸುತ್ತಿದ್ದವು. ಬೆಚ್ಚನೆ ಹೊತ್ತು ಮಲಗಿದವರ ಎಬ್ಬಿಸಲು ನೇಸರ ತನ್ನ ಕಿರಣಗಳನ್ನು ಹೊರಚೆಲ್ಲುತ್ತಿದ್ದ. ಹಕ್ಕಿ ಗೂಡಿನ ಕಲವರದಂತೆ ಮದುವೆ ಮನೆಯಲ್ಲೂ ಹಿಗ್ಗಿನ ಕಲವರ ಆರಂಭವಾಗಿತ್ತು. ಗುಡಿಸಿ ಸಾರಿಸಲಾಗಿದ್ದ ಅಂಗಳ ತರುಣಿಯರ ಕೈಚಳಕಕ್ಕೆ ಬಡ್ಡಿಕೊಂಡು ರಂಗೋಲಿಯ ರಂಗುಗಳಲ್ಲಿ ಮೀಯುತ್ತಿತ್ತು. ಅಂಗಳದ ಸುತ್ತಲಿನ ಕೆಲಸದಲ್ಲಿ ಮನೆಯ ಗಂಡಸರು ವ್ಯಸ್ತ. ಬೆಳಗಿನ ತಿಂಡಿಯ ತಯಾರಿಗಾಗಿ ಹೆಂಗಳೆಯರ ತಂಡ ಅಡಿಗೆ ಕೋಣೆಯಲ್ಲಿ ಸೇರಿತ್ತು. ಮನೆಯ ಹುಡುಗರೆಲ್ಲ ಮನೆಯ ಕೆಲಸಗಳಿಂದ ತಪ್ಪಿಸಿಕೊಳ್ಳಲು ಹಾಲು ತರುವ ನೆಪದಲ್ಲಿ ಹಾಲಿನ ಡೈರಿ ಕಡೆ ದೌಡಾಯಿಸಿದ್ದರು. ತಿಂಡಿ ತಯಾರಾಗಿದೆ ಎನ್ನುವ ಕೂಗು ಒಳಗಿನಿಂದ ಕೇಳಿದ್ದೇ ತಡ. ಚುರುಗುಡುತ್ತಿದ್ದ ಹೊಟ್ಟೆಯನ್ನು ಶಾಂತವಾಗಿಸಲು ಅಂಗಳದಲ್ಲಿದ್ದವರೆಲ್ಲ ಅಡುಗೆ ಕೋಣೆ ಸೇರಿಯಾಗಿತ್ತು. ಆರಾಧ್ಯ ಮಾತ್ರ ಇನ್ನೂ ಅಂಗಳದಲ್ಲೇ ಉಳಿದಿದ್ದಳು. ರಂಗೋಲಿಯ ಕೊನೆಯ ಕೆಲವು ಎಳೆಗಳನ್ನು ಮುಗಿಸಲು ಡೇರಿಗೆ ಹೋಗಿದ್ದ ಹುಡುಗರು ಅದಾಗಲೇ ಮನೆಗೆ ಮರಳಿ ತಿಂಡಿ ಸಾಲಿನಲ್ಲಿ ಮನೆಯ ಗಂಡಸರೊಂದಿಗೆ ಕುಳಿತು ತಿಂಡಿಗಾಗಿ ಕಾಯುತ್ತಿದ್ದರು. ನಮ್ಮ ಪೃಥ್ವಿ ಮಾತ್ರ ಡೇರಿಯಲ್ಲಿ ಸಿಕ್ಕ ಸ್ನೇಹಿತರೊಂದಿಗೆ ಮಾತನಾಡುತ್ತಾ ನಿಂತಿದ್ದನಾದ್ದರಿಂದ ಮರಳುವಾಗ ಒಂಟಿಯಾಗಿದ್ದ. ಕೊನೆಯ ಎಳೆಗಳನ್ನು ಮುಗಿಸಿ ರಂಗೋಲಿ ಸಂಪೂರ್ಣವಾದಾಗ ಸಮಾಧಾನದ ನಿಟ್ಟುಸಿರು ಬಿಟ್ಟ ಆರಾಧ್ಯ ಎಲ್ಲ ಸರಿ ಇದೆಯೇ ಎಂದು ಪರೀಕ್ಷಿಸಲು ಸ್ವಲ್ಪ ದೂರದಿಂದೊಮ್ಮೆ ನೋಡಬಯಸಿ ಹಿಮ್ಮುಖವಾಗಿ ಹೆಜ್ಜೆ ಇಡುತ್ತಿದ್ದಳು. ಕೆಲವು ಹೆಜ್ಜೆ ಹಿಂದೆ ಸರಿದಿರಬೇಕಷ್ಟೆ. ಬೆನ್ನಿಗೇನು ಕಣ್ಣಿರುವುದೇ? ಹಿಂದಿದ್ದ ಕಲ್ಲು ಕಾಣಲೇ ಇಲ್ಲ. ಕಾಲೆಡವಿತು. ಹಿಮ್ಮುಖವಾಗಿ ಬಿದ್ದೇ ಬಿಟ್ಟೆ ಎಂದು ಕಣ್ಣು ಮುಚ್ಚಿದಳಷ್ಟೆ. ಗಾಳಿಯಲ್ಲಿ ಅತಂತ್ರವಾಗಿದ್ದ ದೇಹಕ್ಕೆ ಇದ್ದಕ್ಕಿದ್ದಂತೆ ಯಾವುದೋ ಆಸರೆ ದೊರೆತ ಅನುಭವ. ಕಣ್ತೆರೆದು ನೋಡಿದಾಗ ತನ್ನತ್ತಲೇ ನೋಡುತ್ತಿದ್ದ ಆ ಎರಡು ಕಂಗಳು ಎದುರಾದವು. ಪ್ರೇಮಭರಿತ ಆ ನೋಟದಲ್ಲಿ ಕಳೆದು ಹೋಗಲು ಅದೆಷ್ಟು ದಿನಗಳಿಂದ ಹಂಬಲಿಸಿದ್ದಳವಳು. ಆಸೆ ಪಟ್ಟಿದ್ದು ಅನಿರೀಕ್ಷಿತವಾಗಿ ಈಡೇರುತ್ತಿರುವಾಗ ಸತ್ಯವೋ ಭ್ರಮೆಯೋ ಎಂಬ ತರ್ಕ ಬೇಡವಾಗಿತ್ತವಳಿಗೆ. ಆ ಕ್ಷಣವನ್ನು ಸಂಪೂರ್ಣವಾಗಿ ಸವಿಯಲು ಮಾತ್ರ ಬಯಸುತ್ತಿದ್ದವು ಆ ಎರಡು ಒಲವಿನ ಹೃದಯಗಳು. ಮದುವೆಯ ತಯಾರಿಯಲ್ಲಿ ಸಮಯ ಓಡುತ್ತಿದ್ದದ್ದೇ ತಿಳಿಯುತ್ತಿಲ್ಲ ಮನೆಯ ಜನರಿಗೆ. ಅಂದು ಬೆಳಗ್ಗೆಯಿಂದ ಒಂದಾದ ನಂತರ ಒಂದರಂತೆ ಕೆಲಸದಲ್ಲೇ ವ್ಯಸ್ತನಾಗಿದ್ದ ಪೃಥ್ವಿ ಒಮ್ಮೆ ಪೇಟೆಗೆ ಹೋಗುವ ಕೆಲಸವಾದರೆ ಮತ್ತೊಮ್ಮೆ ಮತ್ತೇನೋ ಕೆಲಸ. ಒಟ್ಟಿನಲ್ಲಿ ಪಾಪ ದಿನವಿಡೀ ಓಡಾಟದಲ್ಲೇ ಕಳೆದು ಹೋಗಿತ್ತು.
ಕಣ್ಣು ಮಾತ್ರ ಕಾಣಬಯಸುವ ಚಹರೆಗಾಗಿ ಬೆಳಗ್ಗೆಯಿಂದ ಪರಿತಪಿಸುತ್ತಲೇ ಇತ್ತು. ಅಂತೂ ಸಂಜೆಯ ವೇಳೆಗೆ ತುಸು ಬಿಡುವಾದ ಪೃಥ್ವಿ ತನ್ನರಸಿಯನ್ನು ಹುಡುಕುತ್ತಾ ಹೊರಟ. ಒಂದೇ ಮನೆಯಲ್ಲಿರುವಾಗ ಹುಡುಕುವುದೆಂತು ಅಂದ್ರ? ಒಂದೇ ಮನೆಯಲ್ಲಿದ್ದಾರೆ ನಿಜ, ಆದರೆ ಮನೆ ತುಂಬ ಜನರಿದ್ದಾರಲ್ಲ, ಹತ್ತಿರದಿಂದ ನೋಡಲು ಕಷ್ಟ ಸಾಧ್ಯ. ಅಂಥದ್ರಲ್ಲಿ ಏಕಾಂತ ಬಹುದೂರದ ಮಾತು. ಕಣ್ಣೆದುರೇ ಇರುತ್ತಾಳೆ, ಆದರೂ ಮಾತನಾಡಲಾಗದು. ಹತ್ತಿರದಲ್ಲೇ ಸುಳಿದಾಡುತ್ತಾಳೆ, ಆದರೆ ನೋಟ ಬೆರೆಸಿ ನೋಡಲಾಗದು. ಆದರೂ ಮನೆಯವರ ಕಣ್ತಪ್ಪಿಸಿ ಅಲ್ಲಲ್ಲೇ ಸುಳಿದಾಡುವ ಆ ಕಣ್ಣೋಟಗಳು, ಆ ತುಂಟನಗೆ, ಸಣ್ಣ ಸಣ್ಣ ಜಲಕುಗಳಲ್ಲಿ ಹರಿದಾಡುವ ಆ ಮಿಂಚಿನ ಸಂಚಾರ, ನೆಪಹೊಡ್ಡಿ ಮಾತಿಗೆಳೆಯುವ ಕಸರತ್ತು ಎಲ್ಲವೂ ಮಧುರ ಕ್ಷಣಗಳನ್ನು ಕಟ್ಟಿಕೊಡುತ್ತಿದ್ದವು. ಯೋಚಿಸುತ್ತಿದ್ದವನಿಗೆ ಮೀಸೆಯಡಿಯಲ್ಲಿ ನಗುವೊಂದು ಸರಿದು ಹೋಗಿತ್ತು. ತನ್ನ ಯೋಚನೆಯ ವೈಖರಿಗೆ ತಾನೇ ನಗುತ್ತಾ ಹಿಂದಲೇ ಕೊಡವಿಕೊಂಡವನ ಕಣ್ಣಿಗೆ ಬಿದ್ದಳು ಆರಾಧ್ಯ. ಹೆಂಗಳೆಯರ ಜೊತೆಗೂಡಿ ಬತ್ತಿ ಹೊಸೆಯುವ ಕೆಲಸದಲ್ಲಿ ಮಗ್ನಳಾಗಿದ್ದಳು. ಅಯಸ್ಕಾಂತದ ಸೆಳೆತಕ್ಕೆ ಒಳಗಾದಂತೆ ಅವನ ಪಾದಗಳು ಅವಳಿದ್ದಲ್ಲಿಗೆ ಚಲಿಸತೊಡಗಿದ್ದವು. ಏನಪ್ಪಾ ಪೃಥ್ವಿ, ಇಲ್ಲಿಯವರೆಗೂ ಬಂದ್ಬಿಟ್ಟಿದ್ದೆ ಸವಾರಿ? ಹೆಂಗಸರ ಗುಂಪಲ್ಲಿ ಒಬ್ಬರು ಕೇಳಿಯೇ ಬಿಟ್ಟಿದ್ದರು. ಆರಾಧ್ಯ ಕೂಡ ಬೆಳಗ್ಗಿನಿಂದ ಅವನ ಒಂದು ನೋಟಕ್ಕಾಗಿ ಪರಿತಪಿಸಿದ್ದಳಲ್ಲ. ಹೆಸರ ಕೇಳುತ್ತಲೇ ತಲೆ ಎತ್ತಿ ನೋಡಿದವಳ ಮೊಗದಲ್ಲಿ ಸಣ್ಣ ಮಂದಹಾಸ ಮಿಂಚಿ ಹೋಗಿತ್ತು. ಏನಿಲ್ಲ ಅತ್ತೆ, ಏನೋ ಬೇಕಿತ್ತು, ಅದನ್ನೇ ಹುಡುಕುತ್ತಾ ಬಂದೆ. ನಿಮ್ಮನ್ನೆಲ್ಲ ಕಂಡೆನಲ್ಲ, ಸ್ವಲ್ಪ ಕೈ ಜೋಡಿಸೋಣ ಅಂತ ಬಂದೆ ಅಷ್ಟೆ ಎಂದವನು ಅವರು ರಚಿಸಿದ ವೃತ್ತಾಕಾರದಲ್ಲೇ ಜಾಗ ಮಾಡಿಕೊಂಡು ಕುಳಿತ. ಆರಾಧ್ಯಳಿಗೆ ಸರಿಯಾಗಿ ಎದುರಾಗಿ, ಹೋಹೋ, ಹಾಗಿದ್ರೆ ಬೇಕಾಗಿರೋದನ್ನ ಹುಡುಕು ಹೋಗಪ್ಪ, ನಾವಿದನ್ನೆಲ್ಲ ಮಾಡ್ತೀವಿ. ಅನುಮಾನದ ಎಳೆ ಹಿಡಿದವರೊಬ್ಬರು ಬೇಕಂದಲೇ ಹಾಗೆ ನುಡಿದಿದ್ದರು. ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇರುವ ಮನೆ, ಅದರಲ್ಲೂ ಮದುವೆ ಮನೆ ಅಂದರೆ ಇಂತಹ ತಮಾಷೆಗೆ ಎಲ್ಲೇ ಇಲ್ಲಿ. ಕಿರುಗಣ್ಣಲ್ಲಿ ಆರಾಧ್ಯಾಳನ್ನು ನೋಡುತ್ತಾ, ಬೇಕಾಗಿರೋದು ಇಲ್ಲೇ ಇದ್ದಿದ್ದಕ್ಕೆ ಇಲ್ಲಿ ಬಂದೆ ಅತ್ತೆ ಎಂದು ಗೊಣಗಿದವನ ಮಾತು ತಲುಪಬೇಕಾದ ಗಮ್ಯ ತಲುಪಿತ್ತು. ರಂಗೇರಿದ ಕೆನ್ನೆ, ನಾಚಿ ಬಿರಿದ ಅದರಗಳು ತಲುಪರಿತವನ್ನು ನೀಡಿದ್ದವು. ಲೋ ಪೃಥ್ವಿ, ಇಲ್ಲಿದ್ದೀಯೇನೋ? ಶಾಸ್ತ್ರಿಗಳ ಮನೆಗೆ ಹೋಗಿ ಪೂಜೆ ಸಾಮಾನಿನ ಪಟ್ಟಿ ತಂದ್ಬಿಡಪ್ಪ. ಕತ್ತಲಾದ ಮೇಲೆ ಅವರ ಮನೆ ದಾರಿಯಲ್ಲಿ ಓಡಾಡೋದು ಕಷ್ಟ. ಮನೆಯ ಅಜ್ಜಿ ಮತ್ತೊಂದು ಕೆಲಸ ವಹಿಸಿದಾಗ ಇಲ್ಲವೆನ್ನಲಾಗಲಿಲ್ಲ ಅವನಿಗೆ. ಬೇಸರದಿಂದಲೇ ತಲೆಯಾಡಿಸಿದವ ಎದುರಿಗಿದ್ದ ಹುಡುಗಿಯ ಮುಖ ನೋಡಲು ಸರಿಯಾಗಿ ಅವಳು ಅವನನ್ನೇ ನೋಡುತ್ತಿದ್ದಳು. ಕಣ್ಸನ್ನೆಯಲ್ಲೇ ಬೇಗ ಹೋಗಿ ಬರ್ತೀನಿ ಎಂದವನಿಗೆ ಮೆಲ್ಲವಾಗಿ ತಲೆಯಲ್ಲಾಡಿಸಿ ಒಪ್ಪಿಗೆ ಸೂಚಿಸಿದ್ದಳು ಆರಾಧ್ಯ. ಇದೆಂತಹ ಸಂಬಂಧ ನಮ್ಮದು! ಮೊದಲ ಭೇಟಿ ಇದು, ಆದರೆ ಹಾಗೆನ್ನಿಸುತ್ತಲೇ ಇಲ್ಲ. ಪರಸ್ಪರ ಒಡನಾಟವಿಲ್ಲದಿದ್ದರೂ ಎಷ್ಟೋ ವರ್ಷಗಳಿಂದ ಒಟ್ಟಿಗೆ ಇದ್ದವೇನೋ ಎನ್ನುವಷ್ಟು ಆಪ್ತಭಾವ. ಇಬ್ಬರ ಮನಸ್ಸಲ್ಲೂ ಹುಟ್ಟಿದ ಪ್ರೀತಿ. ಮಾತುಗಳು ಹೇಳದಿದ್ದರೂ ಕಣ್ಣುಗಳು ಸ್ಪಷ್ಟವಾಗಿ ಹೇಳುತ್ತಿವೆ. ಭಾವನೆಗಳು ಪದಗಳ ಮೊರೆಯೇ ಹೋಗುತ್ತಿಲ್ಲ. ಕಣ್ಣೋಟವೇ ಎಲ್ಲವನ್ನೂ ಅರ್ಥೈಸುತ್ತಿವೆಯಲ್ಲ.
ಆವರಿಸಿದ ಸಿಹಿಯಾದ ಭಾವಕ್ಕೆ ನಸುನಾಚಿದಳು. ಆರಾಧ್ಯ, ನೀನು ತುಂಬ ಚೆನ್ನಾಗಿ ಹಾಡ್ತೀಯಾ ಅಂತ ಕೇಳಿದ್ದೀನಿ. ಎಲ್ಲಿ ಯಾವುದಾದ್ರೂ ಒಂದು ಹಾಡು ಹೇಳಮ್ಮ. ವೃತ್ತದಲ್ಲಿದ್ದ ಒಬ್ಬರು ಮಾತಿಗಿಳಿದಾಗ ತನ್ನ ಯೋಚನೆಗಳಿಗೆ ಕಡಿವಾಣ ಹಾಕಿ ವಾಸ್ತವಕ್ಕೆ ಬಂದಳು ಆರಾಧ್ಯ. ಹಾಡುವುದೆಂದರೆ ಅವಳಿಗೆ ತುಂಬ ಇಷ್ಟ. ಎಂದಿಗೂ ಇಲ್ಲವೆನ್ನಲಾರಳು. ಗಂಟಲನ್ನೊಮ್ಮೆ ಸರಿಪಡಿಸಿಕೊಂಡವಳು ತನ್ನ ಗಾನಸುದೆಯನ್ನು ಹರಿಸಲು ಸಜ್ಜಾದಳು. ನಿನಗಾಗಿ ಕಾದು ಕಾದು ಪರಿತಪಿಸು ನೊಂದೆ ನಾನು. ನಿನಗಿಲ್ಲದೆ ನನಗೇನಿದೆ? ಮನಸ್ಸೆಲ್ಲ ನಿನ್ನಲ್ಲೇ ನೆಲೆಯಾಗಿದೆ, ಕನಸೆಲ್ಲ ಕಣ್ಣಲ್ಲೇ ಸೆರೆಯಾಗಿದೆ. ಕಣ್ಣು ಮುಚ್ಚಿಕೊಂಡು ಹಾಡಲ್ಲೇ ಮಗ್ನಳಾಗಿ ಆಡುತ್ತಿದ್ದವಳು ಕಣ್ಣನ್ನು ತೆರೆದಾಗ ಕಂಡಿದ್ದು ದೂರದಿಂದ ತನ್ನನ್ನೇ ದಿಟ್ಟಿಸುತ್ತಾ ಭಾವಪೂರ್ಣವಾಗಿ ನೋಡುತ್ತಿದ್ದ ಪೃಥ್ವಿ. ಅವನು ಮರಳಿ ಬಂದದ್ದನ್ನು ತಿಳಿಯದ ಅವಳು ಅಚಾನಕ್ಕಾಗಿ ಅವನನ್ನು ಕಂಡಾಗ ಕೊಂಚ ತಡಬಡಾಯಿಸಿದಳಾದರೂ ಸವರಿಸಿಕೊಂಡು ಮತ್ತಷ್ಟು ಭಾವ ತುಂಬಿ ಆಡಿದಳು. ಆ ಹಾಡಿನ ಭಾವ ಅವನನ್ನು ಕಾಡದೇ ಇರಲಿಲ್ಲ. ಅವಳ ದನಿಗೆ ಮತ್ತೆ ಸೋತ ಹುಡುಗ ಹುಬ್ಬೇರಿಸಿ ಅದ್ಭುತ ಎನ್ನುವಂತೆ ಕೈಸನ್ನೆ ಮಾಡಿ ಮೆಚ್ಚುಗೆ ಸೂಸಿದ. ಕಪ್ಪೆ ಬಡಿತದಿಂದಲೇ ಅದನ್ನು ಸ್ವೀಕರಿಸಿದವಳ ಕಣ್ಣು ಮಾತ್ರವಲ್ಲ, ಮನಸ್ಸು ಸಹ ಲಜ್ಜೆಯಿಂದ ಮುದ್ದೆಯಾಗಿತ್ತು. ಸಮಯ ಯಾರಿಗೂ ಕಾಯದೆ ಓಡುತ್ತಿತ್ತು. ಮದುವೆ ದಿನ ಹತ್ತಿರ ಬರುತ್ತಿತ್ತು. ಬಂದು ಸೇರಿದ ನೆಂಟರಿಂದ ಮನೆಯ ಕಳೆ ಇನ್ನಷ್ಟು ರಂಗೇರಿದ್ದು ಸುಳ್ಳಲ್ಲ. ನಮ್ಮ ಗೋವಿಂದಣ್ಣನ ಬಳಗ ಎಂದರೆ ಕೇಳಬೇಕೆ? ಇಲ್ಲಿಂದ ದಿಲ್ಲಿಯವರೆಗೂ ನೆಂಟರು ಅವರಿಗೆ. ಎಲ್ಲರನ್ನೂ ಪ್ರೀತಿಯಿಂದ ಆಹ್ವಾನಿಸಿದ್ದರು. ಅವರ ಪ್ರೀತಿಯ ಕರೆಗೆ ಹೂಗುಟ್ಟು ಗೌರವಿಸಿ ಬಂಧು ಬಾಂಧವರು ಸಹ ಬಂದು ಸೇರಿದ್ದರು. ಕಾರ್ಯ ಸಮಾರಂಭ ಆದಾಗ ಬೇಕಾಗುವುದೆಂದು ವರ್ಷಗಳ ಹಿಂದೆಯೇ ಮನೆಯ ಪಕ್ಕದಲ್ಲಿ ಕಟ್ಟಿಸಿದ್ದ ದೊಡ್ಡ ಹಾಲ್ ಮಗಳ ಮದುವೆಯ ಸಮಯದಲ್ಲಿ ಉಪಯೋಗಕ್ಕೆ ಬಂದಿತ್ತು. ಅಂದು ಮೆಹಂದಿ ಕಾರ್ಯಕ್ರಮ. ಬೇಗ ಬೇಗ ಊಟದ ಕಾರ್ಯವನ್ನೆಲ್ಲ ಮುಗಿಸಿ ಕೈಯಲ್ಲಿ ಚಿತ್ತಾರ ಬಿಡಿಸಿಕೊಳ್ಳುವ ಆಸೆ. ಮದುವಣಗಿತ್ತಿ ಅದಾಗಲೇ ಕೈಯೊಡ್ಡಿ ಕುಳಿತಾಗಿತ್ತು. ಅವಳ ಸುತ್ತ ನೆರೆದ ಯುವ ಸಮೂಹ ಅವಳನ್ನು ಛೇಡಿಸುವುದರಲ್ಲಿ ತಲ್ಲೀನರು. ನಗು ನಾಚಿಕೆ ತಮಾಷೆಯಲ್ಲಿ ಸಂತಸ ಎಲ್ಲೆಡೆ ಹರಡಿಕೊಂಡಿತ್ತು. ನಮ್ಮ ನವಪ್ರೇಮಿಗಳು ಸಹ ಅಲ್ಲೇ ಇದ್ದರಲ್ಲವೇ? ಅಲ್ಲಲ್ಲೇ ನೋಟಗಳು ಬೆರೆತು ಪುಳಕಗಳನ್ನೆಬ್ಬಿಸುತ್ತಿದ್ದವು. ಅಂದಿನ ಸಂಜೆ ಗಾಳಿಯಲ್ಲೇ ಪ್ರೀತಿ ಬೆರೆತು ಹರಿದಾಡುತ್ತಿತ್ತೇನೋ. ಹೋ ಹುಡುಗ್ರ, ಸ್ವಲ್ಪ ಬಂದು ಬಡಿಸಬಾರದಾ? ಬೇಗ ಬೇಗ ಕೆಲಸ ಆಗುತ್ತೆ, ನಮಗೂ ಮೆಹಂದಿ ಹಾಕಿಸಿಕೊಳ್ಳಬೇಕು, ಬನ್ರೋ ಸ್ವಲ್ಪ ಸಹಾಯ ಮಾಡಿ, ಹೆಂಗಸರ ಕೂಗು. ಸ್ವಲ್ಪ ಜನ ಕಿವಿಗೆ ಹಾಕಿಕೊಂಡರೆ ಇನ್ನೂ ಸ್ವಲ್ಪ ಜನ ತಮಗಲ್ಲವೇನೋ ಎನ್ನುವಂತೆ ತಮ್ಮ ವರಸೆ ಮುಂದುವರೆಸಿದ್ದರು. ಕರೆಗೆ ಹೂಗುಟ್ಟು ಸಹಾಯ ಮಾಡಲು ಹೋದವರ ಪೈಕಿ ನಮ್ಮ ನವಪ್ರೇಮಿಗಳು ಇದ್ದರು. ಹೆಂಗಸರೆಲ್ಲ ಊಟಕ್ಕೆ ಕುಳಿತಾಯಿತು. ಸಹಾಯಕ್ಕಾಗಿ ಬಂದ ಹುಡುಗರು ಬಡಿಸಲು ಸಿದ್ಧರಾದರು. ಒಂದೊಂದೇ ಪದಾರ್ಥಗಳು ಬಾಳೆ ತಲುಪಿ ಹೊಟ್ಟೆ ಸೇರುತ್ತಿದ್ದವು. ಇನ್ನೇನು ಕೊನೆಯ ಬಾರಿ ಅನ್ನ ಕೇಳುವ ಸಮಯ.
ಊಟವಾಗುತ್ತಾ ಬಂತು ಎಂದು ಕೆಲವರು ಬಡಿಸುವ ಕೆಲಸದಿಂದ ಕಳಚಿಕೊಂಡಿದ್ದರು. ಉಳಿದ ಕೆಲವರಲ್ಲಿ ಪೃಥ್ವಿ ಆರಾಧ್ಯ ಜೋಡಿಯೂ ಇತ್ತು. ಅನ್ನ ಬಡಿಸಬೇಕಿತ್ತು. ಆದರೆ ಅನ್ನದ ಪಾತ್ರೆ ತುಂಬ ದೊಡ್ಡದು, ಒಬ್ಬರಿಂದ ಬಡಿಸಲು ಆಗದು. ಇಬ್ಬರೂ ಸೇರಿ ಪಾತ್ರೆಯ ಎದುರು ಬದುರಿನ ಹಿಡಿಕೆಗಳನ್ನು ಹಿಡಿದುಕೊಂಡು ಬಡಿಸುವುದು ಕ್ರಮ. ಪೃಥ್ವಿನ ಬಿಟ್ಟು ಬೇರೆಲ್ಲರೂ ಬೇರೆ ಬೇರೆ ಪದಾರ್ಥಗಳನ್ನು ಬಡಿಸುವುದರಲ್ಲಿ ವ್ಯಸ್ತರು. ಅವನೊಬ್ಬನೇ ನಿಂತು ಆಚೀಚೆ ನೋಡುತ್ತಿರುವುದು ಆರಾಧ್ಯಾಳಿಗೆ ಕಂಡಿತು. ತನ್ನ ಹುಡುಗ ಗೊಂದಲದಲ್ಲಿದ್ದರೆ ನೋಡಿಕೊಂಡು ಸುಮ್ಮನಿರಲಾರಿತೆ ಹುಡುಗಿಗೆ. ಅವನಡೆ ನಡೆದವಳು ಅನ್ನ ಬಡಿಸಲು ಹೋದಳು. ಮದುವೆಯಾಗದ ಹುಡುಗ ಹುಡುಗಿ ಹೀಗೆ ಒಟ್ಟಿಗೆ ಅನ್ನ ಬಡಿಸಿದರೆ ಜೀವನ ಪೂರ್ತಿ ಒಟ್ಟಿಗೆ ಇರಬೇಕಾಗುತ್ತಂತೆ. ಅನ್ನ ಬಡಿಸಲು ಪಾತ್ರೆಗೆ ಕೈ ಹಾಕುವ ಮುನ್ನ ಒಮ್ಮೆ ಯೋಚಿಸಿ. ತಾನೇ ಸೃಷ್ಟಿಸಿದ ಕಟ್ಟು ನಂಬಿಕೆಯನ್ನು ಪಿಸುನುಡಿದವ ಹುಬ್ಬೇರಿಸಿ ಅವಳ ಉತ್ತರಕ್ಕಾಗಿ ಕಾದು ನಿಂತ. ಮೊದಲ ಬಾರಿ ಅಷ್ಟು ಹತ್ತಿರದಿಂದ ಅವನ ದನಿಯನ್ನು ಕೇಳಿದವಳ ಮೈಮನಸ್ಸೆಲ್ಲ ರೋಮಾಂಚನ. ನುಡಿಗಳು ಹೊರಬಾರದೆ ಗಂಟಲೊಳಗೆ ಉಳಿದು ಬಿಟ್ಟವು. ನೇರವಾಗಿ ಬಗ್ಗಿ ಪಾತ್ರೆಯ ಹಿಡಿಕೆಯನ್ನು ಹಿಡಿದವಳು ಬಡಿಸೋಣ್ವಾ ಎಂದು ಅವನ ಕಣ್ಣಲ್ಲಿಳುಕಿ ಪ್ರಶ್ನಿಸಿದಳು. ಉತ್ತರಿಸದೆ ಉತ್ತರಿಸಿದ ಅವಳ ರೀತಿಗೆ ಕಿರುನಗೆ ಸೂಸುತ್ತಾ ಸರಿ ಎಂದು ತಲೆ ಅಲ್ಲಾಡಿಸಿ ಬಡಿಸಲು ಜೊತೆಯಾದ. ಊಟದ ಕಾರ್ಯಗಳನ್ನು ಮುಗಿಸಿದ ಹೆಂಗಸರು ದಿನದ ಕೆಲಸಗಳಿಗೆ ಅಂತ್ಯ ಹಾಡಿ ಮೆಹಂದಿ ಹಾಕಿಸಿಕೊಳ್ಳಲು ಮೆಹಂದಿ ಹಾಕುವವಳನ್ನು ಸುತ್ತುವರೆದರು. ಕೆಲವರು ಒಂದು ಕೈಗೆ ಮಾತ್ರ ಸಾಕೆಂದು ಇದ್ದರೆ ಇನ್ನು ಕೆಲವರು ಎರಡೂ ಕೈಗಳಿಗೆ ಬೇಕೆಂದು ಕಾದು ಹಾಕಿಸಿಕೊಂಡರು. ನಮ್ಮ ಹುಡುಗಿಗೆ ಎರಡೂ ಕೈಗಳ ತುಂಬ ಹಾಕಿಸಿಕೊಳ್ಳುವ ಆಸೆ, ತಡವಾದರೂ ಸರಿ ಹಾಕಿಸಿಕೊಳ್ಳಬೇಕೆಂಬ ಆಸೆಗೆ ತನ್ನ ಸರದಿಗಾಗಿ ಕಾಯುತ್ತಾ ಕುಳಿತಿದ್ದಳು. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ, ಏನೇ ಹಾಡು ಅಂದ್ಕೊಂಡ್ರಾ? ಇದು ನಾನು ಹಾಡ್ತಾ ಇರೋ ಹಾಡಲ್ಲ. ತನ್ನ ಸರದಿಗಾಗಿ ಕಾಯುತ್ತಾ ಕುಳಿತಿದ್ದ ತನ್ನ ಹುಡುಗಿಯ ನೋಡುವ ನೆಪದಲ್ಲಿ ಅವಳ ಸುತ್ತಲೇ ಸುಳಿದಾಡುತ್ತಿದ್ದ ನಮ್ಮ ಹುಡುಗನ ಮನಸ್ಸಿನಲ್ಲಿ ಗುಣುಗುತ್ತಿದ್ದ ಹಾಡು. ವಿಶಾಲವಾದ ಅಂಗಳದಲ್ಲಿ ಚದುರಿದ್ದ ಗುಂಪುಗಳು ತಮ್ಮ ತಮ್ಮಲ್ಲೇ ಲೋಕದ ಎಲ್ಲ ಸುದ್ದಿಗಳನ್ನು ಚರ್ಚಿಸುತ್ತಿದ್ದರು. ಆಗಾಗ ಒಂದೊಂದು ಗುಂಪಲ್ಲಿ ಸೇರಿಕೊಳ್ಳುತ್ತಾ ಸಮಯ ಕಳೆಯುತ್ತಿದ್ದ ನಮ್ಮ ಹುಡುಗನ ಕಣ್ಣು ಮಾತ್ರ ಅವನ ಹುಡುಗಿಯತ್ತಲೇ ನೆಟ್ಟಿತ್ತು. ತಡರಾತ್ರಿಗೂ ಕೊಂಚ ಮುನ್ನವಷ್ಟೇ ಅವಳ ಸರತಿ ಬಂದಿದ್ದು. ಉತ್ಸಾಹದಿಂದಲೇ ಕೈ ನೀಡಿ ಕುಳಿತಿದ್ದಳು ಆರಾಧ್ಯ. ಒಂದು ಕೈಯಲ್ಲಿ ಆ ಅಕ್ಷರವನ್ನು ಬರೆಸಿಕೊಂಡು ಅದರ ಸುತ್ತಲೂ ಚಿತ್ತಾರ ಬಿಡಿಸಿಕೊಂಡರೆ ಮತ್ತೊಂದು ಕೈಯಲ್ಲಿ ತ್ವಿ ಅಕ್ಷರದ ಸುತ್ತ ಚಿತ್ತಾರ ಬಿಡಿಸಿಕೊಂಡಿದ್ದಳು. ಎರಡೂ ಕೈಯನ್ನು ಸೇರಿಸಿದಾಗ ಸಂಪೂರ್ಣಗೊಳ್ಳುವಂತಹ ಚಿತ್ತಾರ ಮೆಹಂದಿ ಹಾಕುವವಳ ಕೈಯಿಂದ ಅದ್ಭುತವಾಗಿ ಮೂಡಿಬಂದಿತ್ತು. ನೋಡಿದಷ್ಟು ಮನ ತಣಿಯದವಳಿಗೆ ಆ ವಿನ್ಯಾಸವೇ ಅಷ್ಟು ಚಂದವಿದ್ದದ್ದು ಒಂದು ಕಾರಣವಾದರೆ, ಎರಡೂ ಕೈಗಳನ್ನು ಸೇರಿಸಿದಾಗ ಕೂಡುವ ಅತ್ವಿ ಎನ್ನುವುದನ್ನು ಓದುವಾಗ ಮನದಲ್ಲಿ ಉಗಮಿಸುವ ಆ ಖುಷಿ ಇನ್ನೊಂದು ಕಾರಣ.
ತನ್ನ ಹೆಸರಲ್ಲೇ ಬೆರೆತವನನ್ನು ನೆನೆದು ನಾಚಿ ರಂಗೇರುತ್ತಿದ್ದಳವಳು. ತಡರಾತ್ರಿಯಾಗಿದ್ದರಿಂದ ಅಂಗಳದಲ್ಲಿ ನೆರೆದಿದ್ದವರೆಲ್ಲರೂ ಮನೆ ಸೇರಲು ಹೊರಟರು. ಬೇಕೆಂದಲೇ ಕಾಲೆಳೆಯುತ್ತಾ ಆರಾಧ್ಯ ಒಂಟಿಯಾಗುವುದನ್ನೇ ಕಾಯುತ್ತಿದ್ದ ಪೃಥ್ವಿ ಎರಡೂ ಕೈಗಳನ್ನು ಸೇರಿಸಿ ಮತ್ತೊಂದು ಬಾರಿ ಪೃಥ್ವಿ ಎಂದು ಮೆಲ್ಲನುಸಿರಿದಳವಳು. ಹಾ, ಬೆನ್ನ ಹಿಂದಿನಿಂದ ದನಿಯೊಂದು ಬಂದಿತಾದರೂ ತನ್ನ ಕಲ್ಪನಾ ಲೋಕದಿಂದ ಹೊರಬರಲಿಲ್ಲ ಆರಾಧ್ಯ. ಅಕ್ಷರಗಳೇನೋ ಹೊಂದಾಯ್ತು. ನಾ ಸ್ವಲ್ಪ ಹೊತ್ತಿನ ಹಿಂದೆ ಕೇಳಿದ್ದು ತನ್ನ ಭ್ರಮೆಯಲ್ಲ, ನಿಜವೆಂದು ಅರಿವಾಗಿದ್ದೇ ತಡ. ತಟ್ಟನೆ ತಿರುಗಿ ನೋಡಿದಳು. ಆಶ್ಚರ್ಯ ತುಂಬಿದ ಚಿಗುರೆಯ ಕಂಗಳು ಅವಳಂದವನ್ನು ಹಿಮ್ಮಡಿಯಾಗಿಸಿತ್ತು. ಅವಳ ಚೆಲುವನ್ನು ಹೀರುವಲ್ಲಿ ಅವನಿಗೆ ಪೈಪೋಟಿ ಒಡ್ಡುವಂತೆ ಅವಳ ಮುಂಗುರುಳು ಅವಳ ಕೆನ್ನೆಗೆ ಮುತ್ತಿಡುತ್ತಿದ್ದರೆ ಅವನ ಗರಿವಿಲ್ಲದೆ ಅವನ ಬಾಯಿಯಿಂದ ಉದ್ಧಾರವೊಂದು ತಾನಾಗಿಯೇ ಹೊರಬಂದಿತ್ತು. ಬ್ಯೂಟಿಫುಲ್. ಪ್ರತ್ಯುತ್ತರವಾಗಿ ಎದುರಿಗಿದ್ದ ಚಿಗರೆಯ ಕಣ್ಣು ಇನ್ನಷ್ಟು ಹರಳಿದವು. ಮುಗ್ಧರೂಪ ತುಂಟಾಟಕ್ಕೆ ಪ್ರೇರಣೆ ನೀಡಿತೇನೋ. ಕಣ್ರಪ್ಪೆ ಬಗ್ಗಿಸಿದವ ಬ್ಯೂಟಿಫುಲ್ ಮೆಹಂದಿ ಎನ್ನುತ್ತಾ ಕಣ್ಣು ಮಿಟುಕಿಸಿ ಅವಳ ಹಾದು ಹೋಗುತ್ತಿದ್ದವ ತಟ್ಟನೆ ನಿಂತು, ಹಾ, ನಾಚಿ ನಗುವ ಭರದಲ್ಲಿ ಕೈಗಳಿಂದ ಮುಖ ಮುಚ್ಕೋಬೇಡಿ, ಮೆಹಂದಿ ಇನ್ನೂ ಹಸಿಯಾಗೇ ಇದೆ ಛೇಡಿಸಿದವ ನಗುತ್ತಾ ಮರೆಯಾಗಿದ್ದ. ಅವನ ಪಿಸುನುಡಿಗಳೇ ಹೃದಯದಲ್ಲಿ ತಿರುತಿರುಗಿ ಮರಳೇಳುತ್ತಿರಲು ನಿಜಕ್ಕೂ ನಾಚಿ ನೀರಾಗುತ್ತಿದ್ದಳು ನಮ್ಮ ಹುಡುಗಿ. ರಂಗೇರಿದ ಮೊಗವನ್ನು ಮುಚ್ಚಲು ಕೈಗಳು ಸಹಜವಾಗಿ ಮೇಲೇರಿದಾಗ ಮತ್ತವನ ಮಾತುಗಳೇ ನೆನಪಾಗಿ ನಗು ಉಕ್ಕಿ ಬಂದಿತ್ತವಳಿಗೆ. ಅವನ ನೆನೆಯುತ್ತಾ ಮನೆಯೊಳಗೆ ಹೆಜ್ಜೆ ಇಟ್ಟವಳು ಕನಸಿನ ಲೋಕದಲ್ಲಿ ತನ್ನಿನಿಯನ ಸಂಧಿಸುವ ತವಕದಿಂದಲೇ ಹಸೆ ಸೇರಿದಳು. ಅಂದು ಮದುವೆಯ ಹಿಂದಿನ ದಿನ. ಹೆಣ್ಣಿನ ಮನೆಯಲ್ಲಿ ನಾಂದಿಯ ಸಂಭ್ರಮವಾದರೆ ಗಂಡಿನ ಮನೆಯಲ್ಲಿ ಸಮಾವರ್ತನೆಯ ಸಡಗರ. ಪ್ರಭಾಕರ ತನ್ನ ಪ್ರಭೆಯಿಂದ ಜಗವನ್ನು ಬೆಳಗಿ ಅಂದಿನ ದಿನದಾರಂಭಕ್ಕೆ ಹಸಿರು ನಿಶಾನೆ ತೋರಿದ್ದ. ಮದುವೆಯ ಮನೆಯಲ್ಲಿ ಕಾರ್ಯಕ್ರಮದ ಗಡಿಬಿಡಿಯ ನಡೆ ಎಲ್ಲೆಡೆ ಹರಡಿತ್ತು. ಮಂತ್ರಘೋಷದೊಂದಿಗೆ ಕಾರ್ಯಕ್ರಮವು ಸಂಗವಾಗಿ ನೆರವೇರುತ್ತಲಿತ್ತು. ಸ್ತ್ರೀ ಸಂಸ್ಕಾರದ ಎಲ್ಲ ವಿಧಿವಿಧಾನಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಲಾಗುತ್ತಿತ್ತು. ತವರಿನಿಂದ ತೊಡಿಸಿದ ಕರಿಮಣಿ ಕೊರಳೇರಿ, ಕಾಲುಂಗರ ಬೆರಳ ಸೇರಿ, ಅರಿಶಿಣ ಕೆನ್ನೆಯನ್ನು ಅಲಂಕರಿಸಿ ಹಸಿರು ಬಳೆಗಳು ಕೈಯನ್ನು ತುಂಬಿದಾಗ ಮದುಮಗಳ ಕಳೆ ತುಂಬಿಕೊಂಡ ಮಾನ್ಯಾಳನ್ನು ನೋಡಲು ಕಣ್ಣೆರಡು ಸಾಲದಾಗಿದ್ದವು. ಮಗಳ ದಿವ್ಯರೂಪವನ್ನು ಕಣ್ತುಂಬಿಕೊಂಡ ಹೆತ್ತವರ ಕಂಗಳಲ್ಲಿ ಧನ್ಯತೆ ಮನೆ ಮಾಡಿತ್ತು. ಇತ್ತ ಕಾಶಿಗೆ ಹೊರಡುವ ಭಾವಿ ಭಾವನನ್ನು ತಡೆಯಲು ಪೃಥ್ವಿ ಅದಾಗಲೇ ಬೆಳ್ಳಂಬೆಳಗ್ಗೆಯೇ ಮದುಮಗನ ಮನೆ ಕಡೆ ಪಯಣ ಬೆಳೆಸಿದ್ದ.
ತಳಿರು ತೋರಣಗಳಿಂದ, ತಂಪಾದ ಚಪ್ಪರದ ಹಾಸುಗಳಿಂದ ಅಂದವಾಗಿ ಕಂಗೊಳಿಸುತ್ತಿತ್ತು ಗಂಡಿನ ಮನೆ. ನೆಂಟರ ಓಡಾಟ, ಮಕ್ಕಳ ಆಟೋಟಗಳೆಲ್ಲವೂ ಕಾರ್ಯಕ್ರಮಕ್ಕೆ ಮೆರುಗು ನೀಡುತ್ತಿದ್ದವು. ಪ್ರೀತಿಯಿಂದ ಪೃಥ್ವಿನನ್ನು ಬರಮಾಡಿಕೊಂಡ ಗಂಡಿನ ಕಡೆಯವರು ಆದರಾತಿಥ್ಯವನ್ನು ಲೋಪವಿಲ್ಲದಂತೆ ಎಸಗಿದ್ದರು. ಕಾಶಿಗೆ ಹೊರಡುವೆ ಎಂದು ಹೊರಟು ನಿಂತ ಮದುಮಗನನ್ನು ನಿಲ್ಲಿಸಿ, ಕಾಶಿಗೆ ಹೋಗೋಕೆ ಇನ್ನೂ ಸಮಯವಿದೆ ಭಾವ, ನನ್ನ ಅಕ್ಕನನ್ನು ಮದುವೆಯಾಗಿ ಗೃಹಸ್ಥಾಶ್ರಮ ಪ್ರವೇಶಿಸಿ ಜೀವನವನ್ನು ಯಶಸ್ವಿಯಾಗಿ ಸವೆಸಿ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ಆಡಿಸಿ ಆದ್ಮೇಲೆ ಬೇಕಾದರೆ ಇಬ್ಬರೂ ಒಟ್ಟಿಗೆ ಕಾಶಿಗೆ ಹೋಗುವಿರಂತೆ. ಹಾಸದ ಲೇಪದೊಂದಿಗೆ ಭಾವನನ್ನು ತಡೆದ ಪೃಥ್ವಿ. ಅವನ ಮಾತುಗಳನ್ನು ಕೇಳಿ ನೆರೆದವರೆಲ್ಲರೂ ನಕ್ಕು ಹಗುರಾಗಲು ಗಂಟಿಳಿಸಿ ಭಾವನನ್ನು ಹಗುರಾಗಿಸಿದ್ದ ನಮ್ಮ ಹುಡುಗ. ಸುತ್ತಲೂ ಸುತ್ತುವರೆದ ಸಂಭ್ರಮ ಸಡಗರದ ನಡುವೆಯೂ ಯುವ ಪ್ರೇಮಿಗಳಿಬ್ಬರನ್ನು ಕಾಡುತ್ತಿತ್ತು ಏಕಾಂಗಿತನ. ಅಂದು ಇಬ್ಬರೂ ಬೇರೆ ಬೇರೆ ಊರಲ್ಲಿದ್ದರಲ್ಲ. ಮನಸ್ಸಿನಲ್ಲಿದ್ದ ರೂಪವನ್ನು ಕಣ್ತುಂಬಿಕೊಂಡಾಗಿನಿಂದ ಒಲವ ಜೋಡು ಇನ್ನಷ್ಟು ಬಿಗಿಯಾಗುತ್ತಲೇ ಇತ್ತು. ಹೇಳದೆಯೂ ಎಲ್ಲವನ್ನೂ ನಿವೇದಿಸಿಕೊಳ್ಳುವ ಪರಿಗೆ ಇಬ್ಬರೂ ಮತ್ತೆ ಮತ್ತೆ ಒಲವ ಸುದೆಯಲ್ಲಿ ಆಳಕ್ಕಿಳಿಯುತ್ತಲೇ ಇದ್ದರು. ಅಂದಿನ ವಿರಹವೇ ಅವರಿಬ್ಬರ ಒಲವನ್ನು ಇನ್ನಷ್ಟು ಬಲವಾಗಿಸಿತ್ತು ಎಂದರೆ ತಪ್ಪಿಲ್ಲ. ದೂರವಿದ್ದಷ್ಟು ಪರಸ್ಪರ ಸೆಳೆತ ಹೆಚ್ಚಾಗಿತ್ತು. ಅಂದಿನ ಆ ಬೇರ್ಪಡಿಕೆ ಅವರಿಬ್ಬರೂ ಒಬ್ಬರಿಗೊಬ್ಬರು ಎಷ್ಟು ಹಚ್ಚಿಕೊಂಡಿದ್ದರು ಎನ್ನುವುದನ್ನು ಸ್ಪಷ್ಟಪಡಿಸಿತ್ತು. ಅವರಿಬ್ಬರ ನಡುವೆ ಬೆಸೆಯುತ್ತಲಿದ್ದ ಅವಿನಾಭಾವ ಸಂಬಂಧದ ಗಾಢತೆಯ ಅರಿವು ಆಗಷ್ಟೇ ಮೊಳಕೆಯೊಡೆಯುತ್ತಿತ್ತು. ಸುಡುವ ವಿರಹಾಗ್ನಿ ಸಮಯದ ಮೇಲೆ ಪ್ರೇಮಿಗಳ ಕೆಂಗಣ್ಣು ಬೀರುವಂತೆ ಮಾಡಿತ್ತು. ಶಾಸ್ತ್ರಗಳನ್ನೆಲ್ಲ ಮುಗಿಸಿ ನಮ್ಮ ಹುಡುಗ ಮನೆ ಸೇರಿದಾಗ ಮದುವೆ ಮನೆಯ ಜನರೆಲ್ಲರೂ ದಿನವನ್ನು ಮುಗಿಸಿ ಹಸೆ ಸೇರಿಯಾಗಿತ್ತು. ಕಾಣಬಯಸಿದ ನೋಟ ಕಾಣದಿದ್ದಾಗ ಸಪ್ಪೆ ಮೊರೆಯಲ್ಲಿ ಹಾಸಿಗೆ ಮೇಲುರಳಿದ ಬಡಪಾಯಿ ಪೃಥ್ವಿ. ಇಷ್ಟು ಹಚ್ಚಿಕೊಂಡಿದ್ದ ಇಬ್ಬರು ದೂರವಾಗಿದ್ದು ಹೀಗೆ? ಆರಾಧ್ಯ ಹೀಗೆ ಒಂಟಿಯಾಗಿರಲು ಕಾರಣವೇನು? ಯಾಕೆ ಆರಾಧ್ಯಾಳ ಅಪ್ಪ ಅಮ್ಮ ಅವಳಿಗೆ ಮತ್ತೊಂದು ಮದುವೆ ಮಾಡಲು ನೋಡುತ್ತಿರುವುದು? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.